ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ಕಿರುತೆರೆ ನಟಿ ಇದೀಗ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ಒಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಆಗಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಕನ್ನಡ ಕಿರುತೆರೆಯಲ್ಲೂ ಕೂಡ ತುಂಬಾ ಹೆಚ್ಚಾಗಿ ಕೆಲಸವನ್ನು ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಯಾರು ಇವರು ಅಂತ ನೋಡ್ತಾ ಬರೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಸದ್ಯ ಮಧ್ಯರಾತ್ರಿ 2 ಗಂಟೆ ಸುಮಾರಿನಲ್ಲಿ ಈ ಘಟನೆ ನಡೆದಿದೆ ಅಂತ ಈಗಾಗಲೇ ಚೆನ್ನೈ ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಇವರು ಕೊನೆಯ ಹೆಸರು ಬೇರೆ ಯಾರು, ರಂಜುಷಾ ಮೆನನ್ ಅವರು. ರಂಜುಷಾ ಮೆನನ್ ಅವರು ಕನ್ನಡ ಕಿರುತೆರೆಯಲ್ಲೂ ಕೂಡ ಗುರುತಿಸಿಕೊಂಡಿದ್ರು. ಅಷ್ಟೇ ಅಲ್ಲ, ಆನಂದ ರಾಗಂ ಎಂಬ ಸೀರಿಯಲ್ನಲ್ಲಿ ತೆಲುಗುನಲ್ಲಿ ಬರ್ತಾ ಇತ್ತು, ಮಾಸ್ಟರ್ನಲ್ಲಿ ಈ ಸೀರಿಯಲ್ನಲ್ಲಿ ಕೂಡ ಇವರು ನಾಯಕಿಯಾಗಿ ಗುರುತಿಸ್ಕೊಂಡ್ರು. ಇದಾದ ನಂತರ ಮತ್ತೊಂದು 2-3 ಸೀರಿಯಲ್ಗಳು ಕೂಡ ಮಾಡಿದರು. ಇನ್ನು ತಮಿಳಿನಲ್ಲಿ ಸತ್ಯಂ ಸೀರಿಯಲ್ನಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದರು. ಇಂಥ ಅದ್ಭುತವಾದ ನಟಿ ರಂಜುಷಾ ಅವರು ಇದೀಗ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಅವರ ಅಪಾರ್ಟ್ಮೆಂಟ್ನಲ್ಲಿ ಪತ್ತೆಯಾಗಿದ್ದಾರೆ ಎಂದು ಕೂಡ ಹೇಳಲಾಗ್ತದೆ. ಇನ್ನು ರಂಜುಷಾ ಮೆನನ್ ಅವರ ಈ ದುರಂತ ಅಂತ್ಯಕ್ಕೆ ಕಾರಣವೇನು ಒಂದಷ್ಟು ಮತ್ತಷ್ಟು ತಿಳಿತಿದ್ರು ಕೂಡ ಈಗ ಅವ್ರ ಜೊತೆ ಒಬ್ಬ ಬಾಯ್ ಫ್ರೆಂಡ್ ಕೂಡ ಇದ್ದ ಅಂತ ಹೇಳಲಾಗುತ್ತೆ. ಅದೇ ಬಾಯ್ ಫ್ರೆಂಡಿಂದನೇ ಆತ ಮದುವೆ ಆಗೋದಿಲ್ಲ ಅಂತ ಕೂಡ ಹೇಳ್ತಿದ್ದ ಅಂತ ಹೇಳಲಾಗುತ್ತೆ. 3 ವರ್ಷಗಳಿಂದನೂ ಆತನ ಜೊತೆ ಅದೇ ಅಪಾರ್ಟ್ಮೆಂಟ್ನ ಲಿವಿಂಗ್ ಟುಗೆದರ್ ಇದ್ರು ಅಂತೇಳಿ ಅಪಾರ್ಟ್ಮೆಂಟ್ನ ಅಕ್ಕಪಕ್ಕದವ್ರಿಗೆ ಹೇಳ್ತಿದ್ದಾರೆ. ಮೋಸ್ಟ್ಲಿ ಇವರು ನೇಣು ಬಿಗಿದಂಥ ಪರಿಸ್ಥಿತಿಗೆ ಅವನೇ ಕಾರಣ ಇರ್ಬೋದು ಅಂತ ಕೂಡ ಈಗಾಗಲೇ ಅಂದಾಜಿಸಲಾಗ್ತದೆ.